ನಮಸ್ತೆ ಫ್ರೆಂಡ್, ಜೈ ಜವಾನ್ ಜೈ ಕಿಸಾನ್. ನಾನು ಎಸ್ ಎಸ್ ನಾಯಕ್ ಅಂತಂದು. ಆ, ಇವತ್ತಿನ ಇನ್ಫಾರ್ಮೇಷನ್ ಏನಂದರೆ, ಆದಷ್ಟು ಬೇಗ ಹೇಳಬೇಕಾಗಿತ್ತು, ಸ್ವಲ್ಪ ಲೇಟಾಗಿ ಹೇಳ್ತಿದ್ದೀನಿ. ಏನಂದರೆ ಸೋಲಾರ್ ಸೋಲಾರ್ ಬೋರಿಗೆ ಸೋಲಾರ್ ಪೆನಲ್ಸು, ಆಮೇಲೆ ಮೋಟ್ರಸು, ಆಮೇಲೆ ಪೈಪು, ವೈರ್ಸು ಎಲ್ಲ ಸಬ್ಸಿಡಿ ಮೂಲಕ ಹೇಗೆ ಪಡೆಯೋದಂದರೆ ಆನ್ಲೈನ್ ಮೂಲಕ ಅರ್ಜಿ ಹಾಕಬೇಕು. ಆನ್ಲೈನ್ ಅರ್ಜಿ ಹಾಕಬೇಕಾದ್ರೆ ನಿಮ್ಮ ರೈತರದ್ದು ಪಾಣಿ ಇರ್ತಕ್ಕಂಥದ್ದು F I D number create ಆಗಿರಬೇಕು, ಫಾರ್ಮರ್ ರಿಜಿಸ್ಟ್ರೇಷನ್ ನಂಬರು. ಅದನ್ನು ಕ್ರಿಯೇಟ್ ಆಗಿದ ತಕ್ಷಣ ಅದರಿಂದ ಎಫ್ ಐ ಡಿ ನಂಬರ್ನಿಂದ ಪಾಣಿ ಮತ್ತು ಒರಿಜಿನಲ್ ಆಧಾರ್ ಕಾರ್ಡು, ಪಾ ಒರಿಜಿನಲ್ ಪಾಣಿ ಅವೆರಡನ್ನು ತೊಗೊಂಡು ಕೇಸಿ ವೆಬ್ಸೈಟಲ್ಲಿ ಪಿ ಎಮ್ ಕುಸುಮ ಯೋಜನೆ ಅಡಿಯಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ನೀವೇ ಬೇಕಾದ್ರೆ ಮೊಬೈಲಲ್ಲಿ ಹಾಕ್ಬೋದು ಈಸಿಯಾಗಿ. ಒರಿಜಿನಲ್ ಪಾಣಿ ಮತ್ತು ಆಧಾರ್ ಕಾರ್ಡ್ ಒರಿಜಿನಲ್ ಇರಬೇಕು. ಅಂದರೆ ಅಪ್ಲೋಡ್ ಮಾಡೋಕ್ಕೆ ಭಾಳ ಈಸಿ ಆಗುತ್ತೆ. ಬಟ್ ನೀವು ಯಾವ ಸೈಜಲ್ಲಿ ಏನಾಗಬೇಕು ಅಂದರೆ ನಿಮಗೆ ಬಿಟ್ಟಿರೋದು. ನಾನು ಈಗ ಒಂದು ಜಸ್ಟ್ ಇನ್ಫಾರ್ಮೇಷನ್ ಬಂತಕ್ಕ ಏನಂದರೆ, ನಾನೊಂದು ಈಗ ಆಲ್ರೆಡಿ ಎರಡು ಮೂರು ಹೇಳಿದ್ದೀನಿ. ತ್ರೀ ಎಚ್ ಪಿಲಿಂದ ಸ್ಟಾರ್ಟ್ ಗೌರ್ಮೆಂಟ್ದು. ತ್ರೀ ಎಚ್ ಪಿದಿಂದ ಫಾರ್ಮರ್ ಶೇರ್ ಅಮೌಂಟ್ ಬಂದುಬಿಟ್ಟು ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೇಳು ರೂಪಾಯಿ ಇರ್ತೈತೆ ತ್ರೀ ಎಚ್ ಪಿಗೆ ಮಾತ್ರ. ಅಂದರೆ ಇದು ಫಾರ್ಮರ್ ಶೇರ್ ಇದು. ಅದು ಬಿಟ್ಟು ಟೋಟಲಿ ಅದು ಬಂದುಬಿಟ್ಟು ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ನಲವತ್ತೇಳು ರೂಪಾಯಿ ಟೋಟಲ್ ಅಮೌಂಟು ಇರ್ತದೆ. ಅದಕ್ಕೆ farmer share just forty eight thou forty four thousand eight hundred rupees farmer share ಆಗುತ್ತೆ. ಮತ್ತು ನೀವು ಫೈವ್ ಎಚ್ ಪಿ ಹಾಕ್ತೀನಿ ಅಂತಂದರೆ ನಿಮ್ಮ ಬೋರ್ವೆಲ್ ಮೇ ಎಷ್ಟು ನೀರಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಆಗ್ತಕ್ಕಂಥದ್ದು. ಓಪನ್ ಮೋಟ್ರನ್ನ ಹಾಕ್ಬೋದು, ಸಬ್ಮರ್ಸಿಬಲ್ ಮೋಟ್ರನ್ನ ಹಾಕ್ಬೋದು. ಓಪನ್ ಮೋಟ್ರಿಗೆ ಸ್ವಲ್ಪ ಡಿಫ್ರೆನ್ಸ್ ಎಷ್ಟಂದರೆ ಒಂದು two thousand one thousand two thousand difference ಇರ್ತೈತೆ ಅಮೌಂಟು. ಓಪನ್ ಮೋಟ್ರಿಗೆ ಕಡಿಮೆ ಇರ್ತೈತೆ, ಜಾ ಅಂಡರ್ ಬೋರ್ವೆಲ್ ಇರ್ತಕ್ಕಂಥ ಮೋಟ್ರಿಗೆ ಜಾಸ್ತಿ ಇರ್ತೈತೆ. ಐದು ಎಚ್ ಪಿ ಮೋಟ್ರ್ ಬಂದುಬಿಟ್ಟು ಟೋಟಲ್ ಕಾಸ್ಟ್ ಬಂದುಬಿಟ್ಟು ಎರಡು ಲಕ್ಷ ಎಂಬತ್ತ್ಮೂರು ಸಾವಿರದ ಐದುನೂರ ಮೂವತ್ತಾರು ರೂಪಾಯಿ ಇರ್ತೈತೆ. ಫಾರ್ಮರ್ ಶೇರ್ ಬಂದುಬಿಟ್ಟು ಜಸ್ಟ್ ಐವತ್ತು ಫಿಫ್ಟಿ ಏಯ್ಟ್ ತೌಸಂಡ್ ಐವತ್ತೆಂಟು ಸಾವಿರ ರೂಪಾಯಿ ಫಾರ್ಮರ್ ಶೇರ್ ಇರ್ತದೆ. ಐದು ಎಚ್ ಪಿ ಮೋಟ್ರು. ಐದು ಎಚ್ ಪಿ ಮೋಟ್ರದಲ್ಲಿ ಏನು ಬರ್ತದೆ ಅಂದರೆ ಐದು ಎಚ್ ಪಿ ತಕ್ಕಂಥ ಕೆಪಾಸಿಟಿ ತಕ್ಕಂಥ ಪೆನಲ್ಸು ಮತ್ತು ವೈರ್, ಅದು ಅದರ ಒಳಗೆ ಇರ್ತಕ್ಕಂಥ ವೈರ್ಸು, ಪೈಪ್ಸು, ಆಮೇಲೆ ಪಂಪು, ಮೋಟ್ರ, ಸ್ಟಾರ್ಟ್ರು. ಏನಂದರೆ ಪ್ಲಗ್ ಆ್ಯಂಡ್ ಪ್ಲೇ ಜಸ್ಟು ಐವತ್ತೆಂಟು ಸಾವಿರ ರೂಪಾಯಿ ನಾವು ಫಾರ್ಮರ್ ಶೇರ್ ಸೆಲೆಕ್ಟ್ ಆದ ತಕ್ಷಣ ಅದು ಫಾರ್ಮರ್ ಶೇರ್ ಕಟ್ಟಿದ್ದಪ್ಪ ಅಂದರೆ ಅದಕ್ಕೆ ಸೆಲೆಕ್ಟ್ ಆಗುತ್ತೆ. ಮತ್ತು ಅದು ಬಿಟ್ಟು ನಿಮ್ಗೆ ಜಾಸ್ತಿ ಬೇಕು ಅಂದರೆ ಏಳುವರೆ ಎಚ್ ಪಿ ಬರ್ತೈತೆ. ಏಳುವರೆ ಎಚ್ ಪಿ ಕಾಸ್ಟ್ ಬಂದುಬಿಟ್ಟು ನಾಲ್ಕು ಲಕ್ಷದ ಒಂದು ಸಾವಿರದ ಹದಿಮೂ ಒಂದು ಲ ನಲ ನಾಲ್ಕು ಲಕ್ಷ ಹದಿಮೂರು ಸಾವಿರ ರೂಪಾಯಿ ಇರ್ತೈತೆ. ಹದಿಮೂರು ಸಾವಿರ ರೂಪಾಯಿ ಅದು ನಾಲ್ಕು ಲಕ್ಷ ಹದಿಮೂರು ಸಾವಿರ ರೂಪಾಯಿ ಇದ್ದರೆ ಫಾರ್ಮರ್ ಶೇರಿಂಗ್ ಅಮೌಂಟು ರೈತರ ಕಡೆಯಿಂದ ಸ ಡಿಪೋ ಇದು ಕಟ್ಟ ಡಿ ಡಿ ತುಂಬತಕ್ಕಂಥದ್ದು ತೊಂಬತ್ತೆರಡು ಸಾವಿರ ರೂಪಾಯಿ ಚೇಂಜಸ್ ಬರ್ತದೆ. ಅಂದರೆ ಏಳುವರೆ ಎಚ್ ಪಿ ಪೆನಲ್ಸು. ಅಂದರೆ ನಮಗೆಲ್ಲ ನೀರು ಕ ಎಷ್ಟು ಇರ್ತದೆ ಅಂದರೆ ಆಲ್ಮೋಸ್ಟ್ ಆಲ್ ಒಂದು ಸೆವೆನ್ ಎಚ್ ಪಿ ಆ ಥರ ನೀರು, ಸೆವೆನ್ ಇಂಚು ಫೈವ್ ಇಂಚು ಆ ನೀರು ಜಾಸ್ತಿ ಇದ್ದಲ್ಲಿ ಇದನ್ನು ಬುಕ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಆಮೇಲೆ ನೀವು ಓಪನ್ ಸಬ್ಮರ್ಸಿಬಲ್ ಮೋಟ್ರ್ ಯಾವುದಾದ್ರು ಮಾಡ್ಬೋದು. ಅದು ಬಿಟ್ಟು ನಿಮ್ಗೆ ದೊಡ್ಡ ಪ್ರಮಾಣದಲ್ಲಿ ಬೇಕು ಅಂತಂದರೆ ಟೆನ್ ಎಚ್ ಪಿ ಮೋಟ್ರ್ ಇದೆ, ten H P solar panels. ಅದೇನೆಂದರೆ just cost ಒಂದು ಲಕ್ಷ ಐದು ಲಕ್ಷದ ಹದಿಮೂರು ಸಾವಿರ ರೂಪಾಯಿ ಟೋಟಲ್ ಕಾಸ್ಟ್ ಆಗುತ್ತೆ. ಆ ಕಾಸ್ಟಿಗೆ ನೀವು ಫಾರ್ಮರ್ ಶೇರ್ ಅಮೌಂಟ್ ಬಂದುಬಿಟ್ಟು ಒಂದು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಕಾಸ್ಟ್ ಅಮೌಂಟ್ ಆಗುತ್ತೆ. ನಿಯರೆಸ್ಟ್ ಎರಡು ಲಕ್ಷ ಅಂದರೆ ಮೂರು ಲಕ್ಷ ಸಬ್ಸಿಡಿ ಸಿಕ್ಕಂಗೆ ಆಗುತ್ತೆ. ಬಟ್ ನಿಮ್ಮ ನಿಮ್ಮ ಬೋರ್ವೆಲ್ಗೆ ಏನು ಕೆಪಾಸಿಟಿ ತಕ್ಕಂಗೆ ಒಬ್ಬ ನೀರು ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಫಾರ್ಮರ್ ಶೇರ್ ಅಂತಂದ್ರಿ. ಯಾವುದೇ ಕಾರಣಕ್ಕೆ ಏನು ಮಾಡಿ, ಜಸ್ಟ್ ಅಪ್ಲಿಕೇಶನ್ ಹಾಕಿ. ಅದರಲ್ಲಿ ಈಗ ಲಾಸ್ಟ್ ಇಯರ್ ನಾವೆಲ್ಲ ಹಾಕಿದ್ವಿ, ಸೆಲೆಕ್ಟ್ ಆಗಿದೆ ನಮ್ಮದು. ಅದ್ರದ್ದು ಫಸ್ಟಿಗೆ ಹೇಳ್ಬಿಡ್ತೀನಿ ನೋಡಿ ಏನು ಏನೇನು ಪ್ರೋಸೆಸ್ ಇದೆ ಅಂತ. ಜಸ್ಟ್ ಆನ್ಲೈನ್ ಅಪ್ಲಿಕೇಶನ್ನು ಹಾಕಿಂದ ನಮ್ಮ ಸೆಲೆಕ್ಟೆಡ್ ಲಿಸ್ಟನ್ನು ಮಾಡ್ತಾರೆ. ಇವೆಲ್ಲ ಈ ಈ ಪರ್ಸನ್ಸ್ ಎಲ್ಲ ಸೆಲೆಕ್ಟ್ ಆಗಿದ್ದಾರೆ ಈ ಹೋಬಳಿ, ಈ ತಾಲೂಕು, ಈ ಗ್ರಾಮದಲ್ಲಿ ಅಂತಂದು. ಆ ಸೆಲೆಕ್ಷನ್ ಲಿಸ್ಟಲ್ಲಿ ನಮ್ಮ ಹೆಸರಿದ್ದರೆ ಆ ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ ಅಲ್ಲಿಂದ ಕೆ ಬಿಲಿಂದ ನಿಮ್ಮಂಥ ಕೆ ಬಿ ಅಂದರೆ ಗುಲ್ಬರ್ಗ ವಿಭಾಗ ನಮ್ಮದು, ಗುಲ್ಬರ್ಗದು ಜೆಸ್ಕಾಮ್ ಅವರು ಕೆ ಬಿ ನಮ್ಮ ಅಂಡರ್ದಾಗ ಯಾವ ಬರ್ತಿದೆ ಟೇಷನ್ನು, ಆ ಟೇಷನ್ದವ್ರು ಬಂದು ಕೇಸಿ ಬಂದು ಜಿ ಪಿ ಎಸ್ ಮಾಡ್ತಾರೆ. ಏ ಹೆಂಗೆ ಜಿ ಪಿ ಎಸ್ ಮಾಡ್ತಾರೆ ಅಂದರೆ ನಿಯರೆಸ್ಟು ಕರೆಂಟ್ ಇಲ್ಲ ಇವರಿಗೆ, ಆಲ್ಮೋಸ್ಟ್ ಆಲ್ ಕೆಪ ಇದು ಕೊಡಲಿಕ್ಕೆ ತೊಗೊಳ್ಲಿಕ್ಕೆ ಕೆಪಬಲ್ ಇದ್ದಾರೆ. ಬಟ್ ಇವ್ರಿಗೆ ಕೊಟ್ಟರೆ ನಮ್ಗೆ ಜಸ್ಟು ಟಿ ಸಿ ತಪ್ಪದೆ ಬಿಡ್ಬೋದು, ಕಂಬ ಹಾಕ್ಸ್ಕೊಂಬರೋಕ್ಕಾಗಲ್ಲ, ಟ ವೈರ್ ಇಲ್ಲ ಅಂತಂದರೆ ಈ ಥರ ಓಪನ್ ಆಗಿ ಮೋಟ್ರಿಗೆ ಒಂದು ಸೆಲೆಕ್ಷನ್ ಮಾಡ್ತಾರೆ. ನಾನು ಆ್ಯಕ್ಚುಲಿ ಇದೇ ಮೋಟರ್ ತೋರಿಸಿರೋದು ಲಾಸ್ಟ್ ಇಯರ್ದು. ಇದಕ್ಕೆ ಐದು ಎಚ್ ಪಿ ಸೆಲೆಕ್ಟ್ ಆಗಿದೆ. ಅವು ಸೆಲೆಕ್ಟ್ ಆಗಿಂದ ಏನು ಮಾಡ್ತಾರೆ, ನೆಕ್ಸ್ಟು ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅಂದರೆ ಫಾರ್ಮರ್ ಇದು ಡಿಸ್ಟ್ರಿಬ್ಯೂಟರ್ ಸೆಲೆಕ್ಷನ್, ಅಂದರೆ ಯಾವ ಕಂಪ್ನಿದು ಬೇಕು ಏನಂತಂದು. ಇವಾಗಿಲ್ಲ ನೆಕ್ಸ್ಟ್ ಈಗ ಅಪ್ಲಿಕೇಶನ್ ಪ್ರೆಸೆಂಟ್ ಅಪ್ಲಿಕೇಶನ್ ಏನಿಲ್ಲ, ಜ ಡೈರೆಕ್ಟಾಗಿ ನೀವು ಫಾರ್ಮ್ ಇದು ಡಿಸ್ಟ್ರಿಬ್ಯೂಟರ್ ಸೆಲೆಕ್ಟ್ ಮಾಡಿಬಿಡ್ಬೋದು. ಅಲ್ಲೇ ನಿಮಗೆ ಒಂದು ಟೆನ್ ಟ್ವೆಲ್ಲು ಲಿಸ್ಟೆಡ್ ಇದ್ದಾರೆ ಡಿಸ್ಟ್ರಿಬ್ಯೂಟ್ರು, ನೀವು ಕಮಿಟ್ ಮಾಡಿ ಯಾವ್ದು ಚೆನ್ನಾಗಿದೆ ಅಂತಂದು. ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಫಸ್ಟ್ ನಾನು ಬರ್ತಿರೋದು ಒಂದು ರಾಯಚೂರದಲ್ಲಿ ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸಿಂಧನೂರಲ್ಲಿ, ಆ ಡಿಸ್ಟ್ರಿಬ್ಯೂಟ್ರು ಸನ್ರೈಸು ಅಂತಂದು ಒಂದಿದೆ, ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೆ, ಸಿ ಆರ್ ಐ ಇದೆ, ಒಂದು ಒಂದು ಹನ್ನೆರಡು ಕಂಪ್ನಿ ಇದೆ ಲಿಸ್ಟೆಡು. ನಿಮ್ಗೆ ಯಾವುದು ಕೆಪ್ ಕಂಜೆಸ್ಟೆಡ್ ಇದೆ, ಕಂಪಾರ್ಟ್ಮೆಂಟ್ ಇದೆ, ಅಂದರೆ ನಿಮ್ಮ ಡಿಸ್ಟ್ರಿಕ್ ಒಳಗಿರ್ತಕ್ಕಂಥದ್ದು ಸರ್ವಿಸ್ ಈಸಿಯಾಗಿ ಸಿಗಬೇಕು, ಆ ಥರ ಸೆಲೆಕ್ಷನ್ ಮಾಡಿ ನೀವು ಅವರೆಲ್ಲ ಎನ್ಕ್ವೈರಿ ಮಾಡಿ ಕೇಳಿ ಆ ಥರ ಇದೆ ಏನು ಅಂತಂದು ಅವ್ರು ಹೇಳ್ತಾರೆ ಡಿಸ್ಟ್ರಿಬ್ಯೂಟ್ರು. ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ಅಲ್ಲೇ ಆನ್ಲೈನ್ದಲ್ಲಿ ವೆಬ್ಸೈಟಲ್ಲಿ ಹೊಡೆದ್ರೆ ಸಿಗ್ಬಿಡ್ತೈತೆ. ಅದಾಗಿಂದ ನೆಕ್ಸ್ಟು ಜಂಟಿ ಜಂಟಿ ಸರ್ವೆ ಬರ್ತಾರೆ. ಏನಂದರೆ ಈ ಕೆ ಬಿಲಿಂದ ಏನು ಕಲೆಕ್ಷನ್ ಆಯ್ತಲ್ಲ, ಅದಾದ ತಕ್ಷಣ ನೆಕ್ಸ್ಟ್ ಬರ್ತಕ್ಕಂಥ ಜಂಟಿ ಡಿಸ್ಟ್ರಿಬ್ಯೂಟ್ರು ವಿತ್ ಜಂಟಿ ಇವರು ಕೆ ಬಿ ಕೆ ಬಿಲಿಂದ A double E A double E officers ಎಲ್ಲ ಬಂದು ಇವರಿಗೆ ಆರ್ ಆರ್ ನಂಬರ್ ಇಲ್ಲ, ಇವ್ರಿಗೆ ಲಾಂಗೆಸ್ಟ್ ಆಗುತ್ತೆ, ಇದು ಕೊಡಬೇಕಂತ ಜಂಟಿ ಮಾಡಿದ ತಕ್ಷಣ ನೆಕ್ಸ್ಟ್ ಪ್ರೋಸೆಸ್ಸು ಅದೆಲ್ಲ ಕಂಪ್ಲೀಟ್ ಮಾಡಿ ಅಪ್ಲೋಡ್ ಮಾಡಿ ಒಂದು ಟೂ ಡೇಸ್ ತ್ರೀ ಡೇಸ್ ಒಂದು ವೀಕ್ ಅಂದ್ಕೊಳ್ಳಿ. ಅದಾಗಿಂದ ನೆಕ್ಸ್ಟು ಫಾರ್ಮರ್ ತಕ್ಕ ತುಂಬತಕ್ಕಂಥ ಸೇರು ಡಿ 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 ಅಥವಾ ಬ್ಯಾಂಕಿಂಗ್ನಲ್ಲಿ ತುಂಬತಕ್ಕಂಥದ್ದು. ಯಾವುದೇ ಕಾರಣಕ್ಕೆ ಫೋನ್ಪೇ ಸ್ಕ್ಯಾನರ್ಗೆ ಆ ಥರ ಯಾವುದೂ ಇರೋದಿಲ್ಲ. ಸ್ಕ್ಯಾಮ್ಸ್ ಸ್ಕ್ಯಾಮರ್ಸ್ ಭಾಳ ಇದ್ದಾರೆ. ಬಟ್ ಏನಂದರೆ ನೀವು ಸ್ವಲ್ಪ ಜೆನ್ಯೂನ್ ಇದೆ ಕಂಪ್ನಿಯವನು ಡಿಸ್ಟ್ರಿಬ್ಯೂಟರ್ ಕುಡ್ಕೊಂಡು ಕೇಸಿ ಮಾತಾಡಿ ಹೆಂಗೆ ಯಾವ ಥರ ಪೇಮೆಂಟ್ ಮಾಡ್ಬೇಕಂತಂದು ಮಾಡಿ. ಎಲ್ಲ ಈ ಯಾವುದೇ ಡಿಸ್ಟ್ ಇದು ತೊಗೊಳ್ಳಿ, ಎಚ್ ಪಿ ಮೂರು ಎಚ್ ಪಿ ತೊಗೊಳ್ಳಿ, ಐದು ಎಚ್ ಪಿ ತೊಗೊಳ್ಳಿ, ಏಳುವರೆ ಎಚ್ ಪಿ ತೊಗೊಳ್ಳಿ, ಹತ್ತು ಎಚ್ ಪಿ ತೊಗೊಳ್ಳಿ, ಈ ನಾಲ್ಕು ಆಪ್ಷನ್ದಲ್ಲಿ ಏಯ್ಟಿ ಪರ್ಸೆಂಟು ಗೌರ್ಮೆಂಟೇ, ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಎರಡನ್ನೂ ಭರಿಸ್ತಿದೆ. ಆಮೇಲೆ ನಮ್ಮ ಶೇರ್ ಮಾ ಅಮೌಂಟ್ ಏನು ಈ twenty twenty percent farmer share ಇರ್ತೈತಲ್ಲ, ಆ ಫಾರ್ಮರು ಡಿ ಡಿ ಮುಖಲಾಕಾಗಲಿ, ಅಕೌಂಟ್ಗೆ ಅಕೌಂಟು ಪೇ ಏನಾಗಲಿ ಆ ಥರ ಮಾಡ್ಬೋದು. ಬಟ್ ಯಾವುದೇ ಥರ ನಿಮಗೆ ಲೀಸ್ಟ್ ಆಗ್ಲಿಕ್ಕೆ ಮೊದಲೇ ನೀವು ಬಿಫೋರ್ ಪೇ ಮಾಡೋದು ಆ ಥರ ಯಾವುದೂ ಆಪ್ಷನ್ ಇಲ್ಲ. ಯಾರೂ ಆ ಥರ ದುಡ್ಕಕ್ಕೆ ಹೋಗಬೇಡಿ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ನಮಗೆಲ್ಲ ಕಾಲ್ ಮಾಡಿ ನಿಮ್ಮ ಸೆಲೆಕ್ಟ್ ಆಗಿದೆ, ನೀವು ಅಮೌಂಟ್ ಹಾಕಿ ಅಂತ ಹೇಳಿದರು. ಇಲ್ಲ, ನಮಗೆ ಫಾರ್ಮಾಲಿಟಿ ಏನಿಸಿದೆ ಅದೆಲ್ಲ ಮುಟ್ಟಿಸಿ ಆದಮೇಲೆ ನಾವು ಪೇ ಮಾಡ್ತೀವಿ ಅಂದಕ್ಕೆ ಅವರೆಲ್ಲ ನಮ್ಮನ್ನು ಕೈ ಬಿಟ್ಟಾಯಿತು. ಇದೇ ಥರ ಒಂದು ಐದಾರು ಜನಕ್ಕೆ ಸ್ಕ್ಯಾಮ್ ಮಾಡಿದ್ದಾರೆ. ಎಕ್ಸಾಂಪಲ್ಸು ನಮ್ಮ ಫ್ರೆಂಡ್ಸೇ ಒಂದು ಐದಾರು ಜನ ಅಡ್ವಾನ್ಸ್ ಪೇಮೆಂಟ್ ಹಾಕಿದ್ದಾರೆ, ಟೆನ್ ತೌಸಂಡ್ ಹಾಕಿ ಬಿಫೋರ್ ಹಾಕಿ ಆಮೇಲೆ ಬರ್ತೀವಿ ನಾವು ಸರ್ವೆಗೆ ಅಂತ. ಆ ಥರ ಯಾವುದೂ ಥರ ಪೇಮೆಂಟು ಒಂದು ರೂಪಾಯಿ ಕೂಡ ಕೊಡೋಂಗಿಲ್ಲ. ಅವರೆಲ್ಲ ಜಿ ಪಿ ಎಸ್ ಮಾಡಿ ಎಲ್ಲ ಅಪ್ಲೋಡ್ ಮಾಡಿ ಆನ್ಲೈನಲ್ಲಿ ಚೆಕ್ ಮಾಡಿ ನೋಡ್ಕೋಬೋದು. ನಾವು ಆನ್ಲೈನಲ್ಲಿ ಏನು ಹಾಕಿರ್ತೀವಲ್ಲ ಅಪ್ಲಿಕೇಶನ್ ನಮ್ಮ ನಂಬರ್ ಮೊಬೈಲ್ ಮೇಲೆ, ಅದರಲ್ಲಿ ಓಪನ್ ಮಾಡಿ ನೋಡಿದರೆ ಯಾವ ಸ್ಟೇಜಲ್ಲಿದೆ, ಜಿ ಪಿ ಎಸ್ ಆಗಿದೆ, ಜಂಟಿ ಸರ್ವೆ ಆಗಿದೆ, ಎಲ್ಲ ಟೋಟಲಾಗಿ ಕ್ಲಿಯರಾಗಿ ತೋರಿಸುತ್ತೆ. ಯಾವುದೇ ಥರ ಪೇ ಮಾಡೋದಿಲ್ಲ. ಇದು last year twenty five thousand peoples twenty five members twenty five thousand ಮಾ ಪೀಪಲ್ಸ್ ಹಾಕಿದ್ರು ಅಂತಂದು ಹೇಳಿದರು. ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ಅಷ್ಟು ಮಂದಿ ಸೆಲೆಕ್ಟ್ ಆಗಿದೆ. ಬಟ್ ಅದರಲ್ಲಿ ಒಂದು ಟೆನ್ನಿಂದ ಟ್ವೆಂಟಿ ಪರ್ಸೆಂಟ್ ಮ ಪಿಪ್ ಮಂದಿ ಏನು ಮಾಡ್ತಾರೆ, ಒಬ್ಬರು ಆರ್ ಆರ್ ನಂಬರ್ ಇದೆ, ನನಗೆ ಅವಶ್ಯಕತೆ ಇಲ್ಲ, ಅಷ್ಟು ಅಮೌಂಟ್ ಕಟ್ಟೋಕ್ಕಾಗಲ್ಲ ಬಿಡ್ತಾರೆ. ಈ ಥರ ಇವಾಗ ಯಾರು ಹಾಕ್ತಿದ್ದೀರಾ ಆಲ್ಮೋಸ್ಟ್ ಆಲ್ ಸೆಲೆಕ್ಟ್ ಆಗುತ್ತೆ. ಇದು ಈ ಥರ ಯಾರು ಡಿಪೆಂಡು ಕರೆಂಟಿಂದ ಬಿಟ್ಟು ಹೀಗೆ ಒಂದು ಟಿ ಸಿ ತೊಗೋಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಟಿ ಸಿ ವಿತ್ ಕಂಬ ಇದೆಲ್ಲ ನೋಡಿದರೆ ಒಂದು ಎರಡು ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಜಸ್ಟ್ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಪೇ ಮಾಡಿದ್ರೆ ಸೋಲಾರ್ದು ಬರುತ್ತೆ. ಟ್ವೆಲ್ ಅವರ್ಸ್ ಆರಾಮ್ಸೆ ಓಡುತ್ತೆ. ಟ್ವೆಲ್ ಅವರ್ಸ್ ಓಡಲಿಲ್ಲ ಅಂದರೆ ಕೂಡ ಒಂದು ನಿಯರೆಸ್ಟು ಏನಿಲ್ಲ ಅಂದರೆ ಒಂದು ten hours, eight o'clock start ಆದರೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ವರೆಗೆ ಸೋಲಾರ್ ಹೊಡಿತಿದೆ ಅಂತಂದು ಹಂಡ್ರೆಡ್ ಪರ್ಸೆಂಟ್ ಅನಿಸಿದೆ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ನಾವು ಒಂದು ಎರಡು ಕಡೆ ಬೇರೆ ತೋಟದಲ್ಲಿ ಸೋಲಾರ್ ಯೂಸ್ ಮಾಡ್ತಿದ್ದೀವಿ, ಚೆನ್ನಾಗಿ ವರ್ಕ್ ಆಗ್ತಿದೆ, ಯಾವುದೇ ಮೇಂಟೆನೆನ್ಸ್ ಇಲ್ಲ. ಅದಕ್ಕೆ ಏನಂದರೆ ನೀವು ಮತ್ತು ಈ ಸೋಲಾರ್ ಹಾಕ್ದಿಂದ ನಮ್ಮದು ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ತೋಟದ ಮನೆ ತೋಟದ ಅಲ್ಲಿದೆ, ಅದ್ರ ಮೇಲೆ ಮನೆ ಮೇಲೆ ಸ್ಟ್ರಕ್ಚರ್ ಕೂಡಿಸ್ತೀವಿ, ಆ ಥರ ಆಪ್ಷನ್ ಇಲ್ಲ. ಅವ್ರು ಏನು ಸ್ಟ್ರಕ್ಚರ್ ಮಾಡಿರ್ತಾರಲ್ಲ ಅದೇ ಸ್ಟ್ರಕ್ಚರ್ನೇ ಹಂಡ್ರೆಡ್ ಪರ್ಸೆಂಟಾಗಿ ನೀವು ಖಾಲಿ ಪ್ಲೇಸಲ್ಲಿ ತೋರಿಸ್ಬೇಕು. ಆ ಪ್ಲೇಸಲ್ಲಿ ಅವ್ರು ಸ್ಟ್ರಕ್ಚರ್ ರೆಡಿ ಮಾಡ್ತಾರೆ. ಮತ್ತು ನೀವು ಎಷ್ಟೇ ದೂರ ಕೊಟ್ಕೊಂಡು ಕೇಶಿ ಹಾಕ್ಯಂದ್ರೆ ಕೂಡ ಎಕ್ಸ್ಟ್ರಾ ವೈರ್ ನೀವು ಹಾಕಬೇಕು. ಅವರು ಆ್ಯಕ್ಚುಲಿ ಅದು ಇರೋದು ಏನಂದರೆ ಒಂದು ಪೈಪ್ಸು ಪಿ ಸಿ ಪೈಪ್ ಬರ್ತೈತೆ. ಆ ಪಿ ಸಿ ಪೈಪ್ ಏನಂದರೆ two fifty three hundred feet ಅಷ್ಟೇ ಕೊಡ್ತಾರೆ. ಅದಕ್ಕಿಂತ ಹೆಚ್ಚು ಹೆಚ್ಚಂದರೆ ಒಂದು three hundred five hundred feet six hundred feet ಆ ಥರ ಬೋರ್ ಹೊಡಿಸ್ತಾರೆ. ಬೇರೆ ಕಡೆಗೆ ಇದ್ದು ಇರ್ತಾರೆ ಬೆಂಗಳೂರು ಭಾಗದಲ್ಲೆಲ್ಲ. ಅವರಿಗೆಲ್ಲ ಏನಾಗುತ್ತೆ, ಜಸ್ಟ್ ಇನ್ವೆಸ್ಟ್ಮೆಂಟ್ ಏನಂದರೆ ತ್ರೀ ಹಂಡ್ರೆಡ್ ಫೀಟೇ ಕೊಡ್ತಿರೋದು, ಅದ್ರ ಮೇಲೆ ಹೆಚ್ಚುವರಿ ನೀವೇ ತೊಗೊಂಬರ್ಬೇಕು. Three hundred feet wide, three hundred feet pipes, ಆನಂತರ ಸೋಲ ಸೋಲಾರ್ ಸ್ಟ್ರಕ್ಚರ್ ಏನು ಮಾಡಿರ್ತಾರಲ್ಲ ಅದೇ ಸ್ಟ್ರಕ್ಚರ್ ಮೇಲೆ ಕೂಡಿಸ್ಬೇಕು. ನಮಗೆಲ್ಲ ಇದು ಬಿಟ್ಟು ನಾವು ಮನೆ ಮೇಲೆ ಫಾರ್ಮ್ ಹೌಸ್ದಲ್ಲಿ ಇದೆ, ನಮ್ಮ ಖಾಲಿ ಇದೆ, ಅದ್ರ ಮೇಲೆ ಕೂಡಿಸ್ತೀನಿ ಅಂದರೆ ಆ ಸ್ಟ್ರಕ್ಚರ್ಗೆ ಅವರಿಗೆ ಇದಿಲ್ಲ. ಬೇಕಾದ್ರೆ ನೀವು ಹೆಚ್ಚುವರಿ ಮಾಡ್ಕೋಬೋದು, ಬಟ್ ಇದೇ ಬೆಸ್ಟ್ ಅನ್ಕೊತೀನಿ. ಅವ್ರ ಸ್ಟ್ರಕ್ಚರ್ಲಿಂದ ಕೊಟ್ಟರೆ ಏನಾಗುತ್ತೆ, ಅದು ಎಲ್ಲ ಆ್ಯಂಗಲಿಂದ ಕವರ್ ಹಂಗೆ ಮಾಡಿರ್ತಾರೆ. ಬಟ್ ಅದಕ್ಕೆ twenty five five years insurance ಇರ್ತೈತೆ. ಯಾವುದೇ ಥರ ಡ್ಯಾಮೇಜ್ ಆದರೂ ಏನಾದರೂ ಅವ್ರ ಫೈರ್ ಏನಾದರೂ ಕೂಡ ಡ್ಯಾಮೇಜ್ ಆದರೂ ಕೂಡ ಅವರು ಅದನ್ನೇ ರಿಪ್ಲೇಸ್ಮೆಂಟ್ ಮಾಡಿ ಕೊಡ್ತಾರೆ. ಬೋರಿಗೊಂದು ಬೋರಿಗೊಂದು ಫೈವ್ ಫೈವ್ ಇಯರ್ಸ್ ಇದೆ. ಯಾವುದೇ ಸುಟ್ಟರು ಕೂಡ ಅವರೇ ಬಂದು ಎಂಡಿಂಗ್ ಎಂಡಿಂಗ್ ಮಾಡಿಕೊಟ್ಟು ಹೋಗ್ತಾರೆ ಅಂತ ಹೇಳಿದರು. ಡಿಸ್ಟ್ರಿಬ್ಯೂಟರ್ ಇದೆ, ಅದೆಲ್ಲ ಇನ್ಫಾರ್ಮೇಷನು. ಮತ್ತು ನಿಮಗೆ ಯಾವ ಥರ ಅಪ್ಲಿಕೇಶನ್ ಹಾಕ್ಬೋದು ಏನಂತಂದರೆ ಹೇಳಿದ್ದೀನಿ, ಜಸ್ಟ್ ಮೊಬೈಲಲ್ಲಿ ಹಾಕ್ಬೋದು. ಸೊ ಪಿ ಎಮ್ ಕುಸುಮ್ ಯೋಜನೆ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ಬರ್ತೈತೆ ನಿಮಗೆ. ಅದು ಬಿಟ್ಟು ಆಮೇಲೆ ಸಣ್ರದಲ್ಲಿ ಒಂದಿಷ್ಟು ಹಾಕಿರ್ತೀನಿ ಪೇಪರ್ದಲ್ಲಿ ಯಾವ ಥರ ಫೀ ಸ್ಟ್ರಕ್ಚರ್ ಇದೆ ಏನು ಅಂತಂದು. ಯಾಕಂದ್ರೆ ನಾವು ಬಾಲಿಂದ ಹೇಳಿದ್ದು ನೆನ್ಪಿಟ್ಕೊಂಡು ಹೋಗಲ್ಲ, ಫೋಸ್ ಮಾಡಿಕೊಂಡ್ರೆ ಜಸ್ಟ್ ಏನಂದರೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಏನಾಗಿದೆ ಅಲ್ಲ ಅದನ್ನ ಹಾಕಿರ್ತೀನಿ. ಅದು ಒಂದು ಫೋಸ್ ಮಾಡಿ ಫೋಟೋ ಹೊಡ್ಕೊಂಡು ತೊಗೊಂಡು ಆ ಥರ ಹಾಕಿ, ಆದಷ್ಟು ಬೇಗ ಹಾಕಿ. ಯಾವಾಗ ಕ್ಲೋಸ್ ಮಾಡ್ತಾರೆ ಏನು ಗೊತ್ತಿಲ್ಲ, ಡೇಟ್ ಅಂತೂ ಅನೌನ್ಸ್ ಮಾಡಿಲ್ಲ, ಕ್ಲೋಸಿಂಗ್ ಡೇಟು. ಬಟ್ ಸ್ಟಾರ್ಟ್ ಆಗಿದೆ, ಇಲ್ಲಿಗೆ ಒಂದು ಫೋರ್ ಫೈವ್ ಡೇಸ್ ಆಯಿತು. ನಾನು ಹಾಕಿದ್ದೀನಿ ಒಂದೆರಡು, ನಮ್ಮ ತೋಟಕ್ಕೆ ಏನು ಬೇಕಂತಂದರೆ ಎರಡೆರಡು ಮೂರು ತೋಟ ಇದೆ, ಅದಕ್ಕೆ ಹಾಕಿದ್ದೀನಿ. ಆ ಥರ ಯಾರಾದರೂ ಇದ್ದರೆ ಹಾಕೋರಿದ್ದರೆ ಹಂಡ್ರೆಡ್ ಪರ್ಸೆಂಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡ್ತಾ ಏನಂದರೆ ಇದು ಆ್ಯಕ್ಚುಲಿ ಮಂಡೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಬೇರೆ ಫಾರ್ಮಸ್ನ ಬೇರೆ ಕಡೆ ಇದ್ದ ಕಾರಣಕ್ಕೆ. ಇದಕ್ಕೇನೆಂದರೆ ಇಲ್ಲಿ ತೋರಿಸ್ತೀನಿ ನೋಡಿ, ಜಸ್ಟು ಚೆಕಪ್ ಮಾಡಿದ್ದೀವಿ ನಾವು. ಏನಂದರೆ ಒಂದು ಒಂದು ಮೂರು ಇಂಚು ನೀರಿದೆ, ಇದು ಸ್ಟಾಕು ಮೂರು ಇಂಚು ನೀರಿದೆ. ಬಟ್ ಒಂದು ಒಂದು ವರ್ಷ ಚೆಕ್ ಮಾಡಿದ್ದೀನಿ, ಟೆಸ್ಟಿಂಗ್ ಮಾಡಿದ್ದೀನಿ, ಒಂದು ಮೋಟ್ರ್ ತಂದು ಇಳಿಸಿದ್ದೀನಿ, ಒಂದು ಕಲೆಕ್ಷನ್ ಕೊಟ್ಟಿದ್ದೀನಿ ಅಲ್ಲಿ ಲೈನ್ಗೆ. ಇದಕ್ಕೆ ಆರ್ ಆರ್ ನಂಬರ್ ಇದ್ದಿಲ್ಲ ಆ್ಯಕ್ಚುಲಿ. ಆ ಆರ್ ಆರ್ ನಂಬರ್ ಇರಲಿಕ್ಕೋಸ್ಕರ ಒಂದು ಸೋಲಾರ್ ಹಾಕ್ಬೇಕಂತ ಪ್ಲಾನಿಂಗ್ದಲ್ಲಿ ಹಾಕಿದ್ದೀನಿ. ಸೆಲೆಕ್ಷನ್ ಆಗಿದೆ. ಇನ್ನೊಂದು ಟೆನ್ ಡೇಸ್ ಟ್ವೆಂಟಿ ಡೇಸಲ್ಲಿ ಆಗ್ತಾ ಬರ್ತಿದೆ. ಈ ನಾನು ಡಿ ಡಿ ತುಂಬಲಿಕ್ಕೆ ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಆ ಸ್ಟ್ರಕ್ಚರ್ ಹೇಗಿದೆ ಏನು, ಅದರಿಂದ ಎಷ್ಟು ಯೂಸ್ ಆಗ್ತಿದೆ, ಎಷ್ಟು ಅವರ್ಸ್ ರನ್ ಆಗುತ್ತೆ, ಟೋಟಲ್ ವಿಡಿಯೋ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಥರ ಯೂಸ್ ಮಾಡ್ಕೋಬೇಕು. ಓಪನ್ ಪ್ಲೇಸಲ್ಲಿ ಮಾಡಿದರೆ ಚೆನ್ನಾಗಿರ್ತದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಒಳ್ಳೆ ಒಳ್ಳೆ ಮಾಹಿತಿ. ಮತ್ತು ನೆಕ್ಸ್ಟು ಬರ್ತಕ್ಕಂಥ ಇನ್ಫಾರ್ಮೇಷನ್ ಏನಂದರೆ, ನೆಕ್ಸ್ಟು ಟ್ಯಾಕ್ಟ್ರಿ ಸಬ್ಸಿಡಿ ಇದೆ, ಎಸ್ ಸಿ ಎಸ್ ಟಿಗೆ ಎಷ್ಟಿದೆ, ಜನರಲ್ಗೆ ಎಷ್ಟಿದೆ, ಅದನ್ನೆಲ್ಲ ಟೋಟಲಾಗಿ ಸಬ್ಸಿಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಫಾರ್ಮೇಷನ್ಗೆ ಕಂಟಿನ್ಯೂ ಆಗಿ ವಾಚಿ. ನಮಸ್ತೆ.